ಇನ್ನ ಇದು ಕೇವಲ ವಿಪ್ರ ಸಮುದಾಯದ ಬಗ್ಗೆ ಮಾತ್ರ ನಾವು ಮಾತಾಡ್ತಾ ಇಲ್ಲ. ಯಾವುದೇ ಸಮಾಜದ ಬಗ್ಗೆ, ಯಾವುದೇ ಧರ್ಮದ ಬಗ್ಗೆ, ಯಾವುದೇ ವಿಚಾರದಲ್ಲಿ ಬಂದಾಗ ಈ ರೀತಿಯಾದಂತಹ ಧರ್ಮ ವಿರೋಧಿಯಾದ ಒಂದು ಚಟುವಟಿಕೆಗಳು ಅತ್ಯಂತ ಅದು ಹೇಯವಾಗಿರ್ತಕ್ಕಂಥದ್ದು, ಇದು ಅಸಹ್ಯವಾಗಿರ್ತಕ್ಕಂಥದ್ದು. ಇದನ್ನು ನಾವೆಲ್ಲರೂ ಕೂಡ ಒಕ್ಕರಳಿನಿಂದ ವಿರೋಧಿಸ್ತೇವೆ, ಖಂಡಿಸ್ತೇವೆ, ಪ್ರತಿಭಟಿಸ್ತೇವೆ ಮತ್ತು ಪುನರಾವೃತವಾಗದಂತೆ ಸರ್ಕಾರವು ಎಚ್ಚರ ವಹಿಸಬೇಕು. ಆ ವಿದ್ಯಾರ್ಥಿಯ ಭವಿಷ್ಯ ಹಾಳಾಗಿದೆ, ಧರ್ಮಕ್ಕೆ ಚ್ಯುತಿ ಬಂದಿದೆ. ಜೊತೆಯಲ್ಲಿ ನಂತರದಲ್ಲಿ ಎಲ್ಲಿಯೋ ಯಾರೋ ಶಾಸಕರು, ಮಂತ್ರಿಗಳೋ ಅವರನ್ನು ತಪ್ಪಾಯಿತು ಅಂತ ಹೇಳುವಂಥ ಕೇಳುವಂಥದ್ದು ಅಥವಾ ಅದನ್ನು ನಾವು ಸರಿಪಡಿಸ್ತೀವಿ ಅಂತ ಹೇಳುವಂಥದ್ದು, ಇದೆಲ್ಲ ಕಣ್ಣೊರೆಸುವ ಮಾತು. ಈ ಧರ್ಮ ವಿರೋಧವಾದಂತಹ ಎಲ್ಲ ವಿಚಾರಗಳನ್ನು ನಾವು ಅತ್ಯಂತ ಆ, ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಇದನ್ನು ಇದೇ ರೀತಿಯಾಗಿ ಮುಂದುವರೆದಲ್ಲಿ ಮುಂಬರುವ ದಿನಗಳಲ್ಲಿ ಸಮಸ್ತ ಹಿಂದೂ ಸಮಾಜವು ಎಚ್ಚೆತ್ತು ಸರಿಯಾದ ಒಂದು ಪ್ರತಿಭಟನೆಯನ್ನು ಮಾಡಿ ಧರ್ಮ ವಿರೋಧಿಗಳಾದಂಥವರಿಗೆ, ಧರ್ಮ ವಿರೋಧ ನೀತಿಗೆ ನಾವೆಲ್ಲರೂ ಕೂಡ ಒಕ್ಕರಳಿನಿಂದ ಜಾತ್ಯತೀತವಾಗಿ ನಾವೆಲ್ಲರೂ ಕೂಡ ಸ್ಪಂದಿಸಿ ವಿರೋಧಿಸ್ತೇವೆ ಎಂಬುದನ್ನು ಎಚ್ಚರಿಕೆಯನ್ನು ಕೂಡ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಈ ಮೂಲಕವಾಗಿ ನಾವು ತುಂಬಾ ಕಟುವಾಗಿ ನೀಡ್ತಾ ಇದ್ದೇವೆ.